ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್. ಈ ದಿನ GNC GT ನಾಟಿ ಚಿಕನ್ ಹೋಟೆಲ್ ಅನ್ನ ಪ್ರಾರಂಭ ಮಾಡ್ತಾ ಇದೀವಿ. ಹೇಗಿದೆ ನಮ್ಮ GNC taste ನೋಡೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, ನಮ್ಮ GNC GT ನಾಟಿ ಚಿಕನ್ GNC hotel ಪ್ರಾರಂಭ ಮಾಡಿದೆ. ಮೊಟ್ಟ ಮೊದಲ ಬಾರಿಗೆ ಮೊದಲನೇ ಟೇಸ್ಟ್ ಅನ್ನ ನೀವು ನೋಡ್ತಾ ಇದ್ದೀರಿ. ಹೇಗಿದೆ ನಮ್ಮ GNC chicken?
Satish ಗೌಡ್ರು, ನಿಮ್ಗೆ ಒಳ್ಳೆ thanks ಹೇಳ್ಬೇಕು. ಯಾಕೆ ಅಂದ್ರೆ ಇವತ್ತು ಒಳ್ಳೆ ಪ್ಯೂರ್ ನಾಟಿ ಕೋಳಿ ಮಟನ್ ಹಾಕಿ ಸಾಂಬಾರ್ ಮಾಡಿ ನಮ್ಗೆ ಮುದ್ದೆ ಬಡ್ಸಕ್ಕೆಲ್ಲ ಬಡ್ತಿದ್ದೀರಾ. ದುಡ್ಡಿನ ವಿಚಾರ ಅಲ್ಲ. ಗೌಡ್ರಿಗೆ ಒಳ್ಳೇದಾಗ್ಲಿ, ಮಾಡಿ ಹಿಂಗೆ ಮುಂದುವರ್ಸ್ಕೋಗ್ಲಿ. ಒಳ್ಳೆ ಚೆನ್ನಾಗಿದೆ ಟೇಸ್ಟ್ ಗೀಸ್ಟ್ ಎಲ್ಲ, ಒಳ್ಳೆ ಪೀಸ್ ಗೀಸ್ ಎಲ್ಲ ಚೆನ್ನಾಗಿದೆ.
ಈಗ ನಮ್ಮ GT ನಾಟಿ ಚಿಕನ್, ನಮ್ಮ ನಾಟಿ ಕೋಳಿಗಳನ್ನ ತಗೊಂಡೋಗಿ ಫಾರಂ ಮಾಡಿದ್ರಿ, ನಾಟಿ ಕೋಳಿಗಳನ್ನ ಸಾಕ್ತಿದ್ರಿ. ಈಗ ನಾವು GNC GT ನಾಟಿ ಚಿಕನ್ ಹೋಟೆಲ್ ಅನ್ನ ಪ್ರಾರಂಭ ಮಾಡ್ದೋ.
ಒಳ್ಳೇದು.
ಇದಕ್ಕೂ ಕೂಡ ನೀವು ಸಹಕಾರ ನೀಡ್ತಾ ಇದ್ದೀರಿ ನಮ್ಮ
ಜನಗಳಿಗೆ ಇದೊಂದು ಅನುಕೂಲಕರ. ಇದು ಫ್ಯಾಟ್ ಇರಲ್ಲ, ಏನಿರಲ್ಲ. ಇದು ನಾಟಿ ಕೋಳಿ, ಪ್ಯೂರ್ ನಾಟಿ ದೇಶದಿಂದ ಏನು ತೊಂದರೆ ಆಗಲ್ಲ.
Thank you sir. ನಿಮ್ ಸಹಕಾರ ನಮ್ಗೆ ಹೀಗೆ ಇರ್ಲಿ. ನಮಸ್ಕಾರ ಸುರೇಶ್ ಅವರೇ, ಹೇಗಿದೆ ನಮ್ಮ GNC chicken?
ನಿಜಕ್ಕೂ ತುಂಬಾ ಚೆನ್ನಾಗಿದೆ, ತುಂಬಾ ಅದ್ಭುತವಾಗಿದೆ, ಅತ್ಯದ್ಭುತ ಅಂತಾನೆ ಹೇಳ್ಬೋದು. ತುಂಬಾ ಟೇಸ್ಟಿ, ತುಂಬಾ ಚೆನ್ನಾಗಿದೆ. ನಿಜಕ್ಕೂ ನಾನು ತುಂಬಾ ಕಡೆ ನಾನು ನಾಟಿ ಕೋಳಿ ಊಟ ಅಂತ ಮಾಡಿದೀನಿ. ಆದ್ರೆ ಇಲ್ಲಿ ಅಂತ ಟೇಸ್ಟ್ ಬೇರೆ ನಾನು ಎಲ್ಲೂ ನೋಡಿಲ್ಲ. ತುಂಬಾ ಚೆನ್ನಾಗಿದೆ. ಇದನ್ನ ಇದೇ ತರ ಇದೇ ಟೇಸ್ಟ್ ನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ನಿಜಕ್ಕೂ ಭವಿಷ್ಯವಿದೆ ತುಂಬಾ.
Thank you, thank you. ಮೈಸೂರಿಂದ ನಮ್ಮ ಸ್ನೇಹಿತರು ಪ್ರೇಮ್ ಅವರು ಬಂದಿದ್ದಾರೆ. ಸರ್, ಹೇಗಿದೆ ನಮ್ಮ GNC chicken?
Sir ನಮಸ್ಕಾರ. ಇದರ ಬಗ್ಗೆ ನಾನು ವರ್ಣಿಸಲು ಅಸಾಧ್ಯ. ಈ ಟೇಸ್ಟ್ ಅನ್ನ ನಾವು ವರ್ಣಿಸಲು ಅಸಾಧ್ಯ. ಯಾಕೆಂದ್ರೆ ಇದಕ್ಕೆ ಯಾವುದೇ ಕೆಮಿಕಲ್ ಫ್ರೀ, ಯಾವುದೇ ರಾಸಾಯನಿಕ ಹಾಕಿಲ್ಲ, ಯಾವುದೇ ರಾಸಾಯನಿಕ ಮುಕ್ತವಾದಂತ ಆಹಾರವನ್ನ ವಿಶೇಷವಾಗಿ ತಯಾರು ಮಾಡಿ ಕೊಟ್ಟಿದ್ದೀರಿ. ಅದರಲ್ಲೂ ಮೊದಲು ಹೋಟೆಲ್ ಪ್ರಾರಂಭದ, ಅದು ಹೋಟೆಲ್ ಅಂತ ಹೇಳ್ಬಾರ್ದು, ಮನೆ ಊಟ ಅಂತ ಹೇಳ್ಬೇಕು. ಈ ಮನೆ ಊಟದ ಮೊದಲ ಪ್ರಾರಂಭದ ದಿನ ನಾವು ಬಂದು ಇಲ್ಲಿ ಊಟ ಮಾಡ್ತಾ ಇರೋದು ನಮ್ಮ ಪುಣ್ಯ ಅಂತ ಹೇಳ್ಬೋದು. ತುಂಬಾ ತುಂಬಾ ರುಚಿಕರವಾಗಿದೆ, ಅಚ್ಚುಕಟ್ಟಾಗಿದೆ, ಯಾವುದೇ ರೋಗ ರುಜಿನಗಳು ಬಾರಲ್ಲ. ತುಂಬಾ ಚೆನ್ನಾಗಿರುವಂತ ಊಟ. ನಾನು ಒಂದ್ ಮುದ್ದೆ ತಗೊಂಡು ಮತ್ತೆ ಇನ್ನೊಂದ್ ಮುದ್ದೆ ತರ್ಕೊಂಡಿದ್ದೀನಿ, ಎರಡನೇ ಮುದ್ದೆ ತಿಂತಾ ಇದ್ದೀನಿ. ತುಂಬಾ ಇಷ್ಟ ಆಗಿ ರುಚಿಕರವಾದಂತ ಆಹಾರ ಮಾಡಿದಿರಿ. ಇದೇ ರೀತಿ ನಿಮ್ಮ ಪ್ರಯತ್ನ ಮುಂದೆ ಸಾಗ್ತಾ ಹೋಗ್ಲಿ. ಭಗವಂತ ನಿಮ್ಗೆ ಹಣಕಾಸಿನ ನೆರವನ್ನ ಅತಿ ಹೆಚ್ಚಾಗಿ ಕರುಣಿಸ್ಲಿ. ನೀವು ಇದೇ ರೀತಿ ಡೆವಲಪ್ಮೆಂಟ್ ಆಗ್ಲಿ ಅಂತ ಅಂದ್ಬಿಟ್ಟು ನನ್ನ ಅಭಿಪ್ರಾಯ ಸರ್.
ಸರ್, ನಮ್ಮ ಕ್ವಾಂಟಿಟಿ ಬಗ್ಗೆ ಹೇಳಿ. ನಮ್ಮ 100 ರೂಪಾಯಿ ಕಾಂಬೋ ಕೊಡ್ತಾ ಇದ್ದೀವಿ, ಹೇಗ ಅನ್ಸುತ್ತೆ ನಿಮ್ಗೆ?
ತುಂಬಾ ತುಂಬಾ ಚೆನ್ನಾಗಿದೆ ಸರ್. ಮುದ್ದೆ, ರೈಸು ಮತ್ತೆ ಸಾಂಬಾರು ವಿತ್ ಚಿಕನ್ ಪೀಸಸ್ ಮತ್ತೆ ಮೊಟ್ಟೆ ಇಷ್ಟನ್ನು ಕೊಟ್ಟು ನೀವು ಕೇವಲ 100 ರೂಪಾಯಿ ಕೊಡ್ತಾ ಇದೀರಿ ಅಂತಂದ್ರೆ ಅದು ಜಾಸ್ತಿನೇ ಆಯ್ತು ಅಂತ ಅನಿಸ್ತದೆ. ತುಂಬಾ ತುಂಬಾ ಚೆನ್ನಾಗಿದೆ ಸರ್, ಅಚ್ಚುಕಟ್ಟಾಗಿ ಮಾಡಿದಿರಿ. ನಿಮ್ಮ ಪ್ರಯತ್ನಕ್ಕೆ ಅನಂತ ಅನಂತ ಅಭಿನಂದನೆಗಳು ಮತ್ತು ಧನ್ಯವಾದಗಳು.
Thank you. ನೋಡಿ ಗ್ರಾಹಕರೇ, ನಮ್ಮ GNC hotel taste ರುಚಿಯನ್ನ ಹೇಳ್ತಿದ್ದಾರೆ. ನೀವು ಕೂಡ GNC taste ನೋಡ್ಬೇಕು ಅಂತಂದ್ರೆ ನಮ್ಮ GNC ಹೋಟೆಲ್ಗೆ ಭೇಟಿ ಕೊಡಿ.